Family, friends, brothers, sisters, ನನ್ನ well wishers, very good morning. Morning ಅಂದರೆ ಲೆವೆನ್ ತರ್ಟಿ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Thank you so much for your love, care, concern. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ ನನ್ನ ಮೇಲೆ ಅಂತ ಹೇಳ್ತಾ ಇವತ್ತಿನ ಒಂದು ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೆಡಿ ಆಗಿಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲೋಗ್ತಾ ಇದ್ದೀನಿ, ಏನು ಎತ್ತ ಪ್ರತಿಯೊಂದು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೀನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಹೊಸ ನ್ಯೂ ವಿಡಿಯೋ ಅಪ್ಲಿಕೇಶನ್ ನೋಟಿಫಿಕೇಷನ್ಗೋಸ್ಕರ. ಈ ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೀರೆ ಅಂದರೆ ನನಗೆ ತುಂಬ ಇಷ್ಟ, ಅದು ನಿಮ್ಮೆಲ್ರಿಗೂ ಗೊತ್ತು. ಅದರಲ್ಲೂ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂದರೆ ನನಗೆ ಪಂಚಪ್ರಾಣ, ಅದು ನಿಮಗೆ ಗೊತ್ತು. ನನ್ನ ಹತ್ರ ಎಷ್ಟು ಮೈಸೂರು ಸಿಲ್ಕ್ ಸ್ಯಾರೀಸ್ ಇದೆ, ಏನು ಎತ್ತ, ಅದು ನಿಮಗೆ ಗೊತ್ತು. ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಇವತ್ತು ನಾನು ಮೈಸೂರು ಸಿಲ್ಕ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ಒಂಥರ ಬ್ರಿಕ್ ಇಟ್ಕೆ ಕಲರ್ಗೆ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಬಂದಿರೋಂಥ ಮೈಸೂರು ಸಿಲ್ಕ್ ಸ್ಯಾರಿ ವೇರ್ ಮಾಡಿದ್ದೀನಿ. ಒಂದು ಪರ್ಲ್ ಸರ ಹಾಕ್ಕೊಂಡಿದ್ದೀನಿ, ಒಂದು ದೊಡ್ಡ ಜುಮ್ಕ ಹಾಕ್ಕೊಂಡಿದ್ದೀನಿ. ಸಿಂಪಲ್ ಮೇಕಪ್ ಒಂದು ಸ್ವಲ್ಪ ರೆಡಿಯಾಗಿದ್ದೀನಿ. ಎಲ್ಲೋಗ್ತಾ ಇದ್ದೀನಿ ಅಂದರೆ, ಪಾಪು ನಾಮಕರಣ ಇದೆ. ರಿಲೇಷನ್ ಎಲ್ಲ ಇಲ್ಲೇ ನಿಯರ್ ಬೈ ನಮ್ಮ ಮನೆ ಹತ್ರ ಇದ್ದರು ಮುಂಚೆ ಆಂಟಿ ಅವ್ರದ್ದು ಮೊಮ್ಮಗು ಬರ್ತಡೇ ಅಂದರೆ ನಾಮಕರಣ ಶಾಸ್ತ್ರ ಬಂದು ಮನೆಗೆ ಅಷ್ಟು ಪ್ರೀತಿಯಿಂದ ಕರೆದೋಗಿದ್ದಾರೆ. ಸೊ ನಾನು ಸತೀಶ್ ಇಬ್ಬರು ಹೊರಡ್ತಾ ಇದ್ದೀವಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಆಲ್ ಆಫ್ ಅ ಸಡನ್ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಮನೇಲೆಲ್ಲ ಪೂಜೆ ಆಯಿತು. ತಿಂಡಿಗೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡಿದ್ದೆ. ಮಕ್ಕಳೆಲ್ಲ ತಿಂದು ಸ್ಕೂಲಿಗೆ ಹೊರಟಂಥದ್ದು. ಆರ್ನ್ ಮಾಡ್ತಾ ಇದ್ದಾರೆ. ನನಗೆ ವಿಡಿಯೋ ಮಾಡೋಕ್ಕೂ ಬಿಡ್ತಿಲ್ಲ, ಮಾತಾಡೋಕ್ಕೂ ಬಿಡ್ತಿಲ್ಲ, ಟೆನ್ಸ್ ಆಗ್ತಾ ಇದೆ. ಅಷ್ಟೊತ್ತಿಂದ ರೆಡಿ ಅಂದರೆ ಐದು ನಿಮಿಷದಲ್ಲಿ ನಾನು ರೆಡಿಯಾಗಿರೋದು ಗೊತ್ತಾ. ವಿಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಇರಲಿಲ್ಲ. ವಿತಿನ್ ಫೈವ್ ಮಿನಿಟ್ಸಲ್ಲಿ ಚಕ ಚಕ ಅಂತ ಸ್ಯಾರಿ ವೇರ್ ಮಾಡಿ ಹೇಗೆ ಕಾಣ್ತಾ ಇದ್ದೀನಿ ದಯವಿಟ್ಟು ಕಮೆಂಟಲ್ಲಿ ಹೇಳಿ ಆಯಿತಾ. ನೋಡಿ, ಬ್ಯಾಗೆಲ್ಲ ಕೈಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸುಮಾರು ಜನ ಈ ಗಾಯದ ಬಗ್ಗೆ ಕೇಳ್ತಾ ಇದ್ರಿ. ಪರವಾಗಿಲ್ಲ, ಹೋಗ್ತಾ ಇದೆ. ನನಗೆ ಎಲ್ಲಿ ಮಾರು ಕೊಳ್ಕೊಂಡ್ಬಿಡುತ್ತಾ ಅಂತ ಒಂದು ಟೆನ್ಷನ್ ಆಗಿತ್ತು. ಪರವಾಗಿಲ್ಲ, ಇವಾಗ ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳ್ತಾ ಏನೋ ಹೇಳ್ಬೇಕಿತ್ತು, ಮರ್ತೋಯ್ತು ಮರ್ತೋಯ್ತು. ದೋಸೆ ಮಾಡಿದ್ದೆ. ಎಲ್ಲರೂ ವಿಕ್ಕಿಗೆ ಆಲ್ the best ಹೇಳ್ತಾ ಇದ್ದೀರಾ. Thank you, thank you so much. ನನ್ನ ಪ್ರೀತಿ ಅಕ್ಕ ತಂಗಿರು, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬ ಪ್ರೀತಿ ಕೊಡ್ತೀರಾ ಅಕ್ಕ ಅಕ್ಕ ಅಂತ. ಇನ್ಸ್ಟಾದಲ್ಲೂ ಒಂದೆರಡು ವಿಡಿಯೋ ಹಾಕಿದ್ದೆ. ಸೊ ಸುಮಾರು ಜನ ಪ್ರೀತಿ ಕೊಟ್ಟಿದ್ದೀರಾ, thank you. ನಿಮ್ಮ ಪ್ರೀತಿ ಹೀಗೆ ಇರಲಿ. ಲವ್ you ಜಾಸ್ತಿ.
ನಂಗೆ ಏನೋ ಒಂಥರ ಖುಷಿ ಆಗ್ತಾ ಇದೆ ಇವತ್ತು. ಈ ಈ ಸ್ಯಾರಿ ಸುಮಾರು ವರ್ಷ ಆದಮೇಲೆ ವೇರ್ ಮಾಡಿರೋದು. ಸೊ ಹೇಗೆ ಕಾಣ್ತಿದ್ದೀನಿ ಹೇಳಿ ನೀವು ಆಯಿತಾ. ನಂಗೆ ಈ ಕಲರ್ ತುಂಬ ಇಷ್ಟ ಆಯಿತಾ, ಈ ಕಾಂಬಿನೇಷನ್ ತುಂಬ ಇಷ್ಟ. ಸೊ ಆ ಸ್ಯಾರಿ ವೇರ್ ಮಾಡಿದ್ದೀನಿ ಇವತ್ತು. ನಮ್ಮನೆ ಅಂದರೆ ಈಗ ನಾವಿರೋ ಮನೆ ಗೃಹ ಪ್ರವೇಶದಲ್ಲಿ ನಮ್ಮಮ್ಮನಿಗೆ ನನ್ನ ಚಿಕ್ಕಿಗೆ ಈ ಥರನೇ ಸೇಮ್ ಒಂದೇ ಕಲರಲ್ಲಿ ಸ್ಯಾರಿ ಕೊಡಿಸಿದ್ದೆ. ಬಟ್ ನಮ್ಮ ಮಮ್ಮಿ ಎಲ್ಲ ಎಣ್ಣೆ ಉಯ್ಕೊಂಡು ಗೃಹ ಪ್ರವೇಶದಲ್ಲಿ ಹಾಳು ಮಾಡ್ಕೊಂಡ್ರು. ನನ್ನ ಚಿಕ್ಕಿ ಇನ್ನೂ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅದೇ ಥರ ಸ್ಯಾರಿ ಇನ್ನೊಬ್ಬರು ಅಕ್ಕ, ಅಂದರೆ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿಲ್ಲ ಅಂದರೂ ಅಕ್ಕಂಗಿಂತ ಹೆಚ್ಚಾಗಿದ್ದರು, ಅವ್ರಿಗೂ ಕೊಡಿಸಿದ್ದೆ. ಈ ನಾವಿರೋ ಮನೆಯ ಗೃಹ ಪ್ರವೇಶದಲ್ಲಿ ನನ್ನ ಪ್ರೀತಿಗೆ ನನ್ನ ನೆನಪಿಗೆ ಅಂತ. ಅದೆಲ್ಲ ಅವರು ಮರ್ತಿದ್ದಾರೆ ಅನಿಸುತ್ತೆ. ಈ ಶ್ವೇತಾ ಬೇಡ ಅಂತ ಈಗ ಸ್ವಲ್ಪ ದೂರ ಇದ್ದಾರೆ ಅಂತ ಅನಿಸುತ್ತೆ. ಇದೆಲ್ಲ ಬೇಡ ಬಿಟ್ಟಾಕಿ, ಇನ್ನು ಸ್ಟೋರಿ ಹೇಳ್ತಾ ಹೋದರೆ ಈ ಕಣ್ಣೀರ ಧಾರೆ ಬಂದ್ಬಿಡುತ್ತೆ, ಆಮೇಲೆ ಮಾಡ್ಕೊಂಡಿರೋ ಚೂರು ಪಾರು ಮೇಕಪ್ ಎಲ್ಲ ಹೊಟ್ಟೋಗುತ್ತೆ. ಸೊ ಸತೀಶ್ ಹಾರ್ನ್ ಮಾಡ್ತಾ ಇದ್ದಾರೆ, ಬೇಗ ಬೇಗ ಹೋಗ್ತೀನಿ. ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ, ಕಾಯ್ತಾ ಇರ್ತೀನಿ. ಓಕೆ, ನಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tuned please please ಒಂದು ಸಪೋರ್ಟ್ ಮಾಡಿ ಆಯಿತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆ ತನಕ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನಕ್ಕ ನೀವು ಹಿಂಗೆ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ಬೇಡಿ, ಟೆನ್ಷನ್ ಗಾಬರಿ, ಸೊ ಖುಷಿ ಒಂದು ಕಡೆ. ಏನಕ್ಕೆ ಏನು ವಿಷಯ ಹೇಳ್ತೀನಿ, ಸ್ಟೇ ಟ್ಯೂನ್.
ಆ್ಯಸ್ ಯೂಶ್ವಲ್ ನಾಲ್ಕು ಗಂಟೆಗೆ ಎದ್ದು ಮನೆ ಕೆಲಸ ಮುಗಿಸಿ ಪಾತ್ರೆ ತೊಳೆದು ಸ್ವಲ್ಪ ಪೋರ್ಟಿಕೋ ಎಲ್ಲ ತೊಳೆದು ರಂಗೋಲಿ ಹಾಕಿ ನಾನು ರೆಗ್ಯುಲರಾಗಿ ಒನ್ ಅವರ್ ವಾಕ್ ಹೋಗ್ತೀನಿ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ವಾಕ್ ಮುಗಿಸ್ಕೊಂಡು ಇವತ್ತು ಆರೂವರೆಗೇ ಬರ್ತಾಯಿದ್ದೆ. ನನ್ನ ಪಪ್ಪೀಸ್ ನನ್ನ ಫ್ರೆಂಡ್ಸ್ ಎಲ್ಲ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸೊ ಅವ್ರಿಗೆಲ್ಲರಿಗೂ ಹಾಯ್ ಹೇಳಿ ಅವ್ರಿಗೆಲ್ಲರಿಗೂ ಸ್ವಲ್ಪ ಬಿಸ್ಕೆಟ್ ಎಲ್ಲ ಹಾಕಿ ಮನೆಗೆ ಬರೋವಾಗ ನನಗೊಂದು ಥಾಟ್ ಓಡ್ತಾ ಇರುತ್ತೆ, ಇವೇನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಅಂತ. ಬಟ್ ಇವತ್ತು ನಾನು ಹಿಂದಿನ ದಿನವೇ ದೋಸೆ ಬ್ಯಾಟರ್ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಆಲೂಗಡ್ಡೆ ಬೇಯಿಸಿ ಸಿಂಪಲಾಗಿ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿಬಿಡೋಣ ಅಂತ ಥಿಂಕ್ ಮಾಡಿಕೊಂಡು ಬೇಗ ಬೇಗ ನಾಯಿಗೆಲ್ಲ ಬಿಸ್ಕೆಟ್ ಹಾಕಿ ಹೊರಟೆ.
ಯಾಕಂಗೆ ಓಡ್ಕೊಂಡು ಬಂದೆ? ಇಲ್ಲಿದೆ ನೋಡು, ಅಲ್ಲಿದೆ ನೋಡು, ಅಲ್ಲಿದೆ ನೋಡು.
ಅವನಿಗಿನ್ನ ಸ್ವಲ್ಪ ಬೇಕು.
ಸಾಕಾಗ್ಲಿಲ್ಲ ಅವನಿಗೆ. ಬೆಳಿಗ್ಗೆ ಎಲ್ಲೋಟದೆ ಸನ್ನಿ?
ಪಾರ್ಕಿಗೆ ಬಂದಿದ್ನಲ್ಲ.
ಮನೆಗೆ ಬಂದು ಎಲ್ಲ ಕೆಲಸ ಮುಗಿಸಿ ತಿಂಡಿ ಮಾಡಿ ಮಕ್ಕಳು ಡಬ್ಬಿ ಕಟ್ಟಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಮನೆ ಕ್ಲೀನ್ ಮಾಡಿ ನಾವು ಫ್ರೆಶ್ ಅಪ್ ಆಗಿ ವಾರಪ್ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ನೈನ್ ತರ್ಟಿ ಆಗೇ ಹೋಯಿತು.
ಮನೇಲೆಲ್ಲ ಪೂಜೆ ಆದಮೇಲೆ ನಾನು ರೆಗ್ಯುಲರಾಗಿ ವಾರಗಳಲ್ಲಿ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋಂಥ ಟೆಂಪಲ್ಗೆ ಹೋಗೇ ಹೋಗ್ತೀನಿ. ಹೋಗಿ ಹೂ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಮಹಾ ಮಂಗಳಾರತಿ ಕೂಡ ತಗೊಂಡು ಮನೆಗೆ ಬಂದೆ. ಮನೆಗೆ ಬಂದು ಇನ್ನೂ ತಿಂಡಿ ತಿಂದಿರಲಿಲ್ಲ. ಸೊ ನನಗೆ ಆ್ಯಕ್ಚುಲಿ ಇವತ್ತು ಒಂದು ನಾಮಕರಣ ಫಂಕ್ಷನ್ ಇದೆ, ಹೋಗಬೇಕು ಅನ್ನೋದು ನಿಜವಾಗ್ಲೂ ಮರ್ತೋಗಿತ್ತು. ಆಮೇಲೆ ಬಂದಾಗ ಆಂಟಿ ಕಾಲ್ ಮಾಡಿದ್ರು, ಶ್ವೇತಾ ಹೋಗ್ತಾ ಇದ್ದೀವಿ ಬರ್ತೀಯಾ ಅಂತ. ಆವಾಗ ನಾನು ನೆನಪಿಸ್ಕೊಂಡು ನಮಗೆ ಬೇರೆ ಕೆಲಸನೂ ಕೂಡ ಇತ್ತು, ಆಂಟಿ ನೀವು ಹೋಗಿರಿ ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದೆ. ಈ ರೀತಿ ಇವತ್ತು ಸಿಂಪಲ್ಲಾಗಿ ಆಫೀಸ್ ರೂಮ್ಗೂ ಕೂಡ ಪೂಜೆ ಮಾಡಿದ್ದೀನಿ, ಯಾಕಂದರೆ ಸತೀಶ್ ಇರಲಿಲ್ಲ, ಹಾಗಾಗಿ ಪೂಜೆ ಮುಗಿಸ್ದೆ. ನಾನು ಮನೇಲಿದ್ದಾಗ ಕಾಲ್ ಮೇಲೆ ಕಾಲ್ ಮಾಡಿದ್ರು, ವೀಡಿಯೋ ರೆಕಾರ್ಡ್ ಮಾಡೋಕ್ಕೂ ಬಿಡಲಿಲ್ಲ. ಆಯಿತಾ ಬಾ ಆಯಿತಾ ಬಾ ಅಂತ ಹಾರನ್ ಮಾಡ್ತಾಯಿದ್ರು. ಇಲ್ಲಿ ಬಂದು ಆಫೀಸ್ ರೂಮಲ್ಲಿ ಏನೋ ಬರೀತಾ ಕೂತಿದ್ದಾರೆ. ತುಂಬ ಸಿಟ್ಟು ಬಂದ್ಬಿಡ್ತು ನನಗೆ ಆ್ಯಕ್ಚುಲಿ, ಯಾಕಂದರೆ ಬಿಸಿಲು ಪಿತ್ತ ನತ್ತಿಗೆ ಏರಿಸುತ್ತೆ ಅಂತ ಒಂದು ಆಡು ನುಡಿ ಭಾಷೆ ಇದೆ ನಮ್ಮ ಕಡೆ ಮಂಡ್ಯ ಸೈಡು. ಸೊ ಹಾಗಾಗಿತ್ತು. ಸೀರೆ ಹಾಕೊಂಬಿಟ್ರೆ ಒಂಥರ ರೆಡಿಯಾಗಿದ್ದ ತಕ್ಷಣ ಹೊರಟ್ಬಿಡ್ಬೇಕು, ಇಲ್ಲ ಸೆಕೆ ತಡ್ಕೊಳಕ್ಕಾಗಲ್ಲ. ಈ ಥರ ಮೆಂಟಾಲಿಟಿ ನಂದು. ನೀವೆಲ್ಲ ಯಾವ ರೀತಿ ಕಮೆಂಟಲ್ಲಿ ಹೇಳಿ. ಬೇವ್ರಿಗೆ ನನಗೆ ಎಷ್ಟು ಕೋಪ ಬರ್ತಾಯಿತ್ತು ಅಂದರೆ, ಈ ಗಂಡಸರೆಲ್ಲ ಹಾಗೆ ಅನಿಸುತ್ತೆ, ರೆಡಿ ಮಾಡೋ ತನಕ ಅರ್ಜೆಂಟ್ ಮಾಡ್ತಾರೆ, ರೆಡಿ ಆದಮೇಲೆ ಸುಮ್ಮನೆ ಕಾಯಿಸ್ತಾರೆ. ಸೊ ನಾನು ಇನ್ಸ್ಟಾದಲ್ಲೂ ಒಂದು ರೀಲ್ ಕೂಡ ಅಪ್ಲೋಡ್ ಮಾಡಿದೆ, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅಕ್ಕ ಅಂತ ನನಗೆ ಕಮೆಂಟ್ ಮಾಡಿದ್ರಿ. Thank you, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. ಸೊ ನಾನು ಐದು ನಿಮಿಷ ಕಾಯ್ದೆ, ಹತ್ತು ನಿಮಿಷ ಕಾಯ್ದೆ, ಮತ್ತೆ ಮೇಲೋಗಿ ವಿಡಿಯೋ ಮಾಡೋಕ್ಕೆ ನಿಂತ್ಕೊಂಬಿಡ್ಲಾ ಅನ್ನೋಷ್ಟು ಕೋಪ ಬಂದ್ಬಿಡ್ತು. ಸೊ ಫೈನಲಿ ಹಂಗೋ ಹಿಂಗೋ ಕಣಿ ಆಡಿಕೊಂಡು ಗೊಣ ಗೊಣ ಅಂತ ಬೈಕೊಂಡು ಕರ್ಕೊಂಡು ಹೊರಟ್ರು. ಆದರೂ ಬಿಸಿಲು ಮಾತ್ರ ಅಪ್ಪ, ಈ ಫೆಬ್ರವರಿ ಸ್ಟಾರ್ಟಿಂಗೇ ಈ ರೇಂಜಲ್ಲಿ ಕಿತ್ಕೊಂಡು ಹೊಡಿತಾ ಇದೆ ಬಿಸಿಲು. ಇನ್ನು ಮಾರ್ಚ್ ಏಪ್ರಿಲ್ ಜೂನ್ ತನಕ ಹೆಂಗೆ ತಡ್ಕೊಳ್ಳೋದು ಗುರು ಬಿಸಿಲು. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಇದೆ ಬಿಸಿಲು ಕಮೆಂಟಲ್ಲಿ ತಿಳಿಸಿ. ಸೊ ನನಗಂತೂ ಇರಿಟೇಷನ್ ಒಂದು ಕಡೆ ಇರಬೇಕು, ಬಿಸಿಲಂದರೆ ಇಷ್ಟ, ಬಟ್ ಈ ಥರ ತಾರಾಮರ ಬಿಸಿಲು ಬೇಡಪ್ಪ. ಬೈಕೋತಾ ಇದ್ದೀನಿ, ತುಂಬ ಮನಸ್ಸಲ್ಲಿ ಬೈಕೋತಾ ಇದ್ದೀನಿ. ಅಷ್ಟು ಅರ್ಜೆಂಟ್ ಮಾಡಿದ್ರಿ, ನಾನು ಇನ್ನು ಸ್ವಲ್ಪ ನೀಟಾಗಿ ರೆಡಿ ಆಗ್ತಾಯಿದ್ದೆ, ವೀಡಿಯೋ ಮಾಡಿಲ್ಲ ಅಂತ ನನಗೆ ನಾನೇ ಬೈಕೋತಾ ಇದ್ದೆ. ಸೊ ಬೇವರಿಗೆ ನನ್ನ ಕುಂಕುಮ ಎಲ್ಲ ಸ್ವೆಟ್ ಆಗ್ತಾ ಬಂತು. ಫೈನಲಿ ಇದು ನಾಮಕರಣ ಫಂಕ್ಷನ್ ಇದ್ದಿದ್ದು Pai Vista hotel Mysuru, bus stand opposite ಇದೆಯಲ್ಲ, ಗೌರ್ನಮೆಂಟ್ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇದೆಯಲ್ಲ ಆ ಹೋಟೆಲಲ್ಲಿ. ಸೊ ಬಿಸಿಲಿಗೆ ತಲೆ ಕೂಡ ಗಿರ್ರ ಅಂತ ಇದೆ ನನಗೆ. ಇವ್ರಿಗೆ ಬೇರೆ ಕಾಲ್ ಮೇಲೆ ಕಾಲ್, ಕಾಲ್ ಮೇಲೆ ಕಾಲ್, ಒಬ್ಬರಾದ್ಮೇಲೆ ಒಬ್ಬರು ಕಾಲ್ ಮಾಡ್ತಾಯಿದ್ರು. ನನಗದು ಇರಿಟೇಷನ್, ಬೇರೆ ಏನಿಲ್ಲ. ಫ್ಯಾಮಿಲಿ ಜೊತೆ ಬಂದಮೇಲೆ ನಮ್ಮ ಜೊತೆ ಮಾತಾಡ್ಕೊಂಡು ಬರಬೇಕು, ಅದು ಬಿಟ್ಟು ಕಾಲ್ ಬಂತು ಹಂಗೆ ಹಿಂಗೆ ಅಂದ್ಕೊಂಡು ಅರ್ಧಕ್ಕೆ ಮಾತಾಡ್ತಾ ಇರೋದು ನಿಲ್ಲಿಸ್ಬಿಡೋದು, ಫೋನಲ್ಲಿ ಅಟೆಂಡ್ ಮಾಡಿಬಿಡೋದು, ಇದು ನನಗೆ ತುಂಬ ಸಿಟ್ಟು ಬರುತ್ತೆ. ಸೊ ನಿಮ್ಮ ಕಡೆ ಎಲ್ಲ ಹೇಗೆ, ನಿಮ್ಮ ಹಸ್ಬೆಂಡ್ಗಳೆಲ್ಲ ಹೇಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಮನೆಯವರು ಹಿಂಗೇನಾ ಅಥವಾ ನಮ್ಮ ಮನೆಯವ್ರು ಮಾತ್ರ ಹಿಂಗಾ ಅಂತ ಅಂದ್ಬಿಟ್ಟು ನಾನು ವಿಸಲ್ ಹಾಕ್ಕೊಂಡು ಸೌಂಡ್ ಜಾಸ್ತಿ ಕೊಟ್ಕೊಂಡು ಅವ್ರಿಗೆ ಉರಿಸ್ಬೇಕು ಅಂತ ಅಂದ್ಕೊಂಡು ಸಾಂಗ್ ಹೇಳ್ಕೊಂಡು ಸೊ ನಾನು ಚಿಲ್ ಮಾಡ್ತಾಯಿದ್ದೆ. ಬಟ್ ಅವರು I don't care ಅನ್ನೋ ಕೇಳಿಸೇ ಇಲ್ಲ ಅನ್ನೋಂಗೆ ಬಿಹೇವ್ ಮಾಡ್ತಾಯಿದ್ರು.
ಫೈನಲಿ ಫಂಕ್ಷನ್ ಹಾಲ್ಗೂ ಕೂಡ ಬಂದ್ವಿ. ಅವರೆಲ್ಲ ಕೇಟ್ರಿಂಗ್ ಹೋಟೆಲ್ ಅವ್ರಿಗೆ ಕೊಟ್ಟಿದ್ದರು. ಹಾಗಾಗಿ ನಾವು ಬರೋಷ್ಟ್ರಲ್ಲಿ ಆಲ್ರೆಡಿ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಪೈವಿಸ್ತಾ ಹೋಟೆಲ್ ಯಾರಾದರೂ ವಿಸಿಟ್ ಮಾಡಿದ್ರಾ ಮೈಸೂರಿಗೆ? ಯಾರು ಯಾರಾದರೂ ಬಂದಿದ್ರಾ? ಕಮೆಂಟಲ್ಲಿ ತಿಳಿಸಿ. ಉಸ್ನಾಗ ನಗೋದು ಅಂತಾರಲ್ಲ, ಒಂಥರ ತುಟಿ ಅಂಚಲ್ಲಿ ಒಂಥರ ಸ್ಮೈಲ್ ಮಾಡೋದು, ಆ ಜಾತಿ ನಮ್ಮ ಹಸ್ಬೆಂಡ್ ಆ ಕ್ಯಾಟಗರಿಗೆ ಸೇರ್ತಾರೆ. ನಿಮ್ಮ ಹಸ್ಬೆಂಡ್ ಯಾವ ಕ್ಯಾಟಗರಿಗೆ ಸೇರ್ತಾರೆ? ಓಪನ್ ಆಗಿ ನಕ್ಕಿದ್ರೆ ಆಗಲ್ವಾ? ಅದ್ಯಾವುದು ಉಸ್ನಾಗ ನಗೋದು? ನನಗದು ಆಗಲ್ಲಪ್ಪ. ಸೊ ಎಲ್ಲ ಫೋಟೋಶೂಟ್ ಕೂಡ ನಡೀತಾ ಇತ್ತು. ನಾವು ಗಿಫ್ಟೇನು ತಂದಿರಲಿಲ್ಲ, ದುಡ್ಡು ಮುಯ್ಯಿ ಹಾಕೋಣ ಪಾಪು ಕೈಗೆ ದುಡ್ಡು ಕೊಡೋಣ ಅಂತ ಹೇಳಿ, ಹೆಣ್ಣು ಪಾಪುದು ನಾಮಕರಣ ಇದ್ದಿದ್ದು. ಹಾಗಾಗಿ ನಾವು ಕೂಡ ಸ್ಟೇಜ್ ಮೇಲೆ ಹೋಗಿ ಅವರು ಕೇಕೆಲ್ಲ ಕಟ್ ಮಾಡ್ತಾಯಿದ್ರು ಫ್ಯಾಮಿಲಿ ಮೆಂಬರ್ಸ್. ಅದಕ್ಕಿಂತ ಮುಂಚೆ ಪಾಪು ಕೈಗೆ ದುಡ್ಡೆಲ್ಲ ಕೊಟ್ಟು ಆಂಟಿನೆಲ್ಲ ಮಾತಾಡಿಸ್ಕೊಂಡು, ಆಂಟಿ ನನಗೆ ಸುಮಾರು ಹತ್ತು ವರ್ಷದಿಂದ ಪರಿಚಯ, ಅಂಬುಜ ಆಂಟಿ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರನೇ ಇದ್ದಿದ್ದು. ಅವ್ರಿಗೆಲ್ಲ ಗಿಫ್ಟೆಲ್ಲ ಕೊಟ್ಟು ಫೈನಲಿ ಊಟದ ಹಾಲ್ಗೆ ಬಂದ್ವಿ. ಬೊಫೆ ಇತ್ತು, ಬಾಳೆ ಎಲೆ ಊಟ ಇತ್ತು. ಸೊ ನಾವು ಕಂಫರ್ಟ್ ಕಂಫರ್ಟಬಲಾಗಿ ಕೂತ್ಕೊಂಡು ಊಟ ಮಾಡೋಣ ಅಂತ ಬಾಳೆ ಎಲೆ ಊಟಕ್ಕೆ ಕೂತ್ಕೊಂಡೆ. ಫಸ್ಟು ಸೂಪು, ಆಮೇಲೆ ಕಾರ್ನ್ ಕೋಸಂಬರಿ, ಆಮೇಲೆ ಗುವಾ ಕೋಸಂಬರಿ, ಆಮೇಲೆ ರಜಾ ಸ್ಪೆಷಲ್, ಈ ಥರದ್ದೆಲ್ಲ ರೆಗ್ಯುಲರಾಗಿ ಇದೆಲ್ಲ ನಾವು ನಮ್ಮ ಕೇಟ್ರಿಂಗಲ್ಲಿ ಮಾಡ್ತಿರ್ತೀವಿ. ನಮಗೇನು ಹೊಸ್ತೇನಿಲ್ಲ, ಯಾಕಂದರೆ ಇದು ನೋಡದೆ ದೊರ್ಗೆ ವಸ್ತು, ಬಟ್ ನಾವು ರೆಗ್ಯುಲರಾಗಿ ಮಾಡ್ತಿರ್ತೀವಲ್ವ. ಮಸಾಲೆ ದೋಸೆ, ಚಟ್ನಿ, ಒಂದು ಒಂದು ಪುಟ್ಟ ಅಕ್ಕಿ ರೊಟ್ಟಿ, ಪಲಾವ್, ಈ ಥರದ್ದೆಲ್ಲ ಆ್ಯಂಬಿಯನ್ಸ್, ಅನ್ನ ಸಾಂಬಾರು, ತುಪ್ಪ, ಬೇಳೆ ಹೋಳಿಗೆ, ರಸಮಲಾಯಿ, ಸ್ವೀಟು ಎಲ್ಲನೂ ಇತ್ತು. ಸೊ ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿದೆ. ಆ್ಯಕ್ಚುಲಿ ನಾನಿದು ಥರ್ಡ್ ಆರ್ ಫೋರ್ತ್ ಟೈಮ್ ಈ ಹೋಟೆಲ್ಗೆ ವಿಸಿಟ್ ಮಾಡ್ತಾ ಇರೋದು. ಲಾಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಗೂ ಕೂಡ ನಾವು ಇದೇ ಹೋಟೆಲ್ಗೆ ಹೋಗಿದ್ವಿ. ಆವಾಗಿನ ನಾನು ಯೂಟ್ಯೂಬ್ ಅದೆಲ್ಲ ಸ್ಟಾರ್ಟ್ ಮಾಡಿರಲಿಲ್ಲ. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ತಾಂಬೂಲ ಎಲ್ಲ ಕೊಟ್ಟರು. ತಾಂಬೂಲ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಸತೀಶ್ಗೋಸ್ಕರ ವೆಯ್ಟ್ ಮಾಡ್ತಾ ಅವ್ರು ಕಾರ್ ಪಾರ್ಕಿಂಗಿಂದ ಕಾರ್ ತರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಬಿಸಿಲಲ್ಲಿ ಒಣಿಕೊಂಡು ನಿಂತ್ಕೊಂಡಿದ್ದೆ. ನನಗೆ ನಿಜಕ್ಕೂ ಇವತ್ತು ಪಿತ್ತ ನಿಜಕ್ಕೂ ನತ್ತಿಗೇರಿತ್ತು. ಯಾಕಂದರೆ ಬಿಸಿಲು ಬಿಸಿಲು ಬಿಸಿಲು, ಯವೀ ಬಿಸಿಲು. ನಿಜ ತಾಂಬೂಲ ಎಲ್ಲ ಇಟ್ಕೊಂಡು ನೋಡಿ ನನ್ನ ಸೀರೆ ಒಂಥರ ಶೈ ಆಗ್ತಾ ಇದೆ ಬಿಸಿಲು ಕಲರ್ಗೆ. ಫೈನಲಿ ಹೊರಟ್ವಿ.
ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಆಯಿತು, ಫಂಕ್ಷನ್ ಎಲ್ಲ ಮುಗೀತು, ಹೋಗಿದ್ದೇ ಲೇಟ್ ಆಯಿತು. ಈಗ ನಾವಿದ್ದೀವಿ Agrahara circle auditor office. Auditor ಆಫೀಸ್ಗೆ ಈ ಹುರಿ ಹುರಿ ಬಿಸಿಲಲ್ಲಿ ಕರ್ಕೊಂಬಂದು ಕೂರಿಸ್ಬಿಟ್ಟು ನಮ್ಮ ಪತಿದೇವರು ನಮ್ಮನ್ನು ಮೇಲ್ಗಡೆ ಹೋಗಿರೋದು ಹಾಫ್ ಆನ್ ಅವರ್ ಆಯಿತು ಗೊತ್ತಾ. ನಾನು ಕೂತು ಕೂತು ಎರಡು ರೀಲ್ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಎಷ್ಟು ಬೆವರು ಕಿತ್ಕೊಂಡು ಬರ್ತಾಯಿದೆ ಅಂದರೆ ನೋಡಿ. ಅಪ್ಪ,
ಹೊಸ ಕಾರಲ್ಲಿ ಬಂದಿದ್ರೆ ಜಮ್ ಅಂತ ಎ ಸಿ ಹಾಕೊಂಡು ಕುತ್ಕೊಂಬೋದಾಗಿತ್ತು. ಬಂದಿರೋದೇ ಹಳೆ ಕಾರಲ್ಲಿ. ಸೊ ಹಳೆ ಕಾರು ಅಂತಲ್ಲ, ಇದು ನಮ್ಮ ಲಕ್ಷ್ಮಿ ಗಾಡಿ ಥರ. ಯಾವುದೇ ಆದರೂ ಕಷ್ಟಪಟ್ಟು ಇಷ್ಟಪಟ್ಟು ಸ್ವಂತ ದುಡ್ಡಿಂದ ತಗೊಂಡಿರೋದು. ಹಳೆ ಕಾರು ಅಂತಂದೆ ಅಂತ ಬೇಜಾರು ಮಾಡ್ಕೊಂಬೇಡಿ. ಎಲ್ಲ ನಾವು ತಗೊಂಡಿರೋ ಪ್ರತಿಯೊಂದು ವಸ್ತುಗಳ ಮೇಲೂ ಅದರದ್ದೇ ಆದ ಅಟ್ಯಾಚ್ಮೆಂಟ್ ಫೀಲಿಂಗ್ಸ್ ಇರುತ್ತೆ. ಸೊ ನೀವೆಲ್ಲ ಕೇಳ್ತಿರ್ತೀರ, ಸಿಸ್ ನಿಮ್ಮ ಹೆಂಗೆ ತೊಗೊಂಡ್ರಿ, ನಿಮ್ಗಿಷ್ಟು ಚಿನ್ನ ಹೆಂಗೆ ಒಲ್ದು ಬಂತು? ಸ್ವಲ್ಪ ಸೌಂಡನ್ನ ಇಗ್ನೋರ್ ಮಾಡಿ, ಯಾಕಂದರೆ ಮೇಯ್ನ್ ರೋಡಲ್ಲಿದ್ದೀನಿ. ರೋಡಲ್ಲಿ ಕೂರಿಸಿ ಮೇಲೆ ಹೋಗಿದ್ದಾರೆ, ಬರೋದೆಷ್ಟು ತಗುತ್ತೋ ಗೊತ್ತಿಲ್ಲ. ಸೊ ಹಾಗೆ ಮಾತಾಡ್ತಾ ಇದ್ದೀನಿ. ಬೋರ್ ಆಗ್ತಾಯಿದೆ, ನಿದ್ದೆ ಬರ್ತಾಯಿದೆ. ಹೊಟ್ಟೆಲಿ ಓಡೋದಾಗ ಕಣ್ತುಂಬ ನಿದ್ದೆ ಬರುತ್ತಂತೆ. ಏನೋ ಹೇಳ್ತಾ ಇದ್ದೆ. ಸುಮಾರು ಜನ ಕೇಳ್ತಾ ಇರ್ತೀರಾ, ಹೇಗೆ ತೊಗೊಂಡ್ರಿ, ನಿಮ್ಮ ಸೇವಿಂಗ್ಸ್ ಬಗ್ಗೆ ಹೇಳಿ. ಪ್ರತಿಯೊಂದು ವಿಡಿಯೋದಲ್ಲೂ ಒಂದು ಕಾಮನ್ ಕ್ವಶನ್ಸ್ ಇದಾಗಿರುತ್ತೆ ಅಂತ ಹೇಳ್ಬೋದು. ಏನೇ ತೊಗೋಬೇಕು, ಏನೇ ಮಾಡಬೇಕು ಅಂದರೆ ಋಣಾನುಬಂಧ ಇರಬೇಕಂತೆ. ಹೆಣ್ಣು ಹೊನ್ನು ಮಣ್ಣು ಏನೇ ಸಿಗಬೇಕು ಅಂದರೂ ಋಣ ಇರಬೇಕಂತೆ. ಅದು ನಾನು ಹೇಳ್ತೀನಿ. ಆಮೇಲೆ ಸುಮಾರು ಜನ ಹೇಳ್ತೀರಾ ನಿಮ್ಮ ಮುಖದಲ್ಲಿ ಲಕ್ಷ್ಮಿ ಕಳೆ ಇದೆ ಅಂತ. Yes, hundred and two percent ಅದು ನಿಜ. ಸ್ವಲ್ಪ ಜನ ಜ್ಯೋತಿಷ್ಯ, ಈ ಆಸ್ಟ್ರಾಲಜರ್ ಇದನ್ನೆಲ್ಲ ನಂಬಲ್ಲ. ಬಟ್ ಆದರೆ ನಾನು ಹುಟ್ಟಿದಾಗಲೇ ನನ್ನ ಅಪ್ಪನಿಗೆ ಪುರೋಹಿತರು ಹೇಳಿಕೊಟ್ಟಿದ್ರು, ನಿನ್ನ ಮನೆಗೆ ಲಕ್ಷ್ಮಿ ಬಂದಿದ್ದಾಳೆ, ನಿನ್ನ ಹುಟ್ಟ ಮನೆಗೆ ಅವಳು ಹೋಗಿದ ಮನೆಗೆ ಎಲ್ಲನೂ ಒಳ್ಳೆಯದಾಗುತ್ತೆ ಅಂತ. ಆ ಬಿಲೀವ್ನ ನಾನು ನಂಬಿದ್ದೀನಿ. ಹಂಗಂತ ಅಂದ್ಬಿಟ್ಟು ಬರೀ ಲಕ್ನೇ ನಾನು ನಂಬ್ಕೊಂಡು ಕೂತಿಲ್ಲ. ಅದ್ರ ಜೊತೆ ನಾನು, ನನ್ನ ಹಸ್ಬೆಂಡ್ ಪ್ರತಿಯೊಬ್ಬರು ತುಂಬ ಶ್ರಮದಿಂದ ದುಡಿತೀವಿ. ಶ್ರಮಕ್ಕೆ ಪ್ರತಿಫಲ ಸಿಗ್ತಾ ಹೋಗ್ತಾ ಇದೆ ಅಂತ ಹೇಳ್ಬೋದು. ಸುಮಾರು ದೊಡ್ಡ ಕನಸು ಕಟ್ಬಿಟ್ಟಿದ್ದೀನಿ. ಎಷ್ಟು ಅಂದರೆ ಅದು ನೆರವೇರುತ್ತೋ, ನೆರವೇರಿಸ್ಕೊಳ್ಳೋಕೆ ಶಕ್ತಿ ಇರುತ್ತೋ, ಅಥವಾ ದೇವರು ನನ್ನನ್ನು ಅರ್ಧದಲ್ಲೇ ಕರ್ಕೊಂಬಿಡ್ತಾನೋ ನನ್ನ ಕನಸೆಲ್ಲ ಕನಸಾಗೆ ಉಳಿದು ಬಿಡುತ್ತೇನೋ ಅನ್ನೋಷ್ಟು ಫೀಲ್ ಆಗ್ಬಿಡುತ್ತೆ ಒಂದೊಂದ್ಸಲಿ. ಹೀಗೆಲ್ಲ ಯಾಕೆ ಮಾತಾಡ್ತೀರಾ ಅಂತ ಅನ್ಕೋಬೇಡಿ, ಇದು ಫ್ಯಾಕ್ಟ್ ಅಲ್ವಾ? ಇವಾಗಿನ ಜನ್ರೇಷನಲ್ಲಿ ನೋಡ್ತಾ ಇದ್ದರೆ ಇವತ್ತಿರೋರು ನಾಳೆ ಇರ್ತೀವೋ ಇಲ್ವೋ ಅದಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅದಕ್ಕೆಲ್ಲ ಈ ದ್ವೇಷ ಅಸೂಯೆ ಏನಕ್ಕೆ ಬೇಕು? ಇರೋಷ್ಟು ದಿನ ನಗ್ನಗ್ತಾ ಹ್ಯಾಪಿಯಾಗಿ ಕೂಲಾಗಿ ಬಿಂದಾಸಾಗಿರಬೇಕು. ಸ್ವಲ್ಪ ಜನ ನನ್ನ ರೀಲ್ಸ್ ಬಗ್ಗೆನೂ ಕಮೆಂಟ್ ಮಾಡ್ತೀರಾ, ನಿನ್ಗೆ ಯಾಕೆ ಈ ತಿರ್ಪೆ ಶೋಕಿ ಹಾಗೆ ಹೀಗೆ. ಎಕ್ಸ್ಕ್ಯೂಸ್ ಮೀ, ತಿರ್ಪೆ ಶೋಕಿ ಮಾಡೋಷ್ಟು ನಿಮ್ಮ ಥರ ತಿರ್ಪೆ ಆಗಿಲ್ಲ ನಾನು. ಓನ್ ಬ್ರ್ಯಾಂಡ್ ಶೋಕಿ ಮಾಡಬೇಕಾ, ಶೋಕಿನೂ ಮಾಡ್ತೀನಿ, ಕಷ್ಟಪಡಬೇಕಾ ಕಷ್ಟನೂ ಪಡ್ತೀನಿ. ಸೊ ಕಾದು ಕಾದು ಸಾಕಾಯ್ತು. ಏನೋ ಹೇಳಿದೆ ಅಂತ ಬೇಜಾರು ಮಾಡ್ಕೊಂಬೇಡಿ. ಏನೋ ಹೇಳ್ತಾ ಇದ್ದೆ, ಏನೋ ಸ್ಟಾರ್ಟ್ ಮಾಡಿದೆ, ಏನೋ ಹೊರ್ಟೋಯ್ತು ಮ್ಯಾಟ್ರು, ಎಲ್ಲೆಲ್ಲಿಗೋ ಹೊರ್ಟೋಯ್ತು.
ಏನಪ್ಪ ಅಂದರೆ, ಲಾಸ್ಟ್ ವೀಡಿಯೋದಲ್ಲೆಲ್ಲ ಹೇಳ್ತಾನೆ ಬಂದಿದ್ದೀನಿ, ಆಡಿಟರ್ ಆಫೀಸ್ಗೆ ಯಾಕೆ ಬಂದಿದ್ದೀವಿ ಅಂತಂದರೆ, ಸತೀಶದು I T file ಇದೆ. ಅಂದರೆ ಮೀನ್ಸ್ ನಾವು ಗೌರ್ಮೆಂಟ್ಗೆ ವರ್ಷಕ್ಕೆ ಇಷ್ಟು ಅಂತ I T ಕಟ್ತೀವಿ, ಅದ್ರದ್ದು ಒನ್ ಇಯರ್ದು ಟ್ರಾನ್ಸಾಕ್ಷನ್ಸ್ ಲೀಸ್ಟ್ ಎಲ್ಲ ಬೇಕು. ಅದನ್ನು ಒನ್ ಇಯರ್ ತೆಗಿಯೋಕ್ಕೆ ಹೋದರೆ ಒನ್ ಮಂತದ ಇಷ್ಟ ಆಗುತ್ತೆ, ಇನ್ನು ಒನ್ ಇಯರ್ದು ತೆಗಿಯೋಕ್ಕೆ ತುಂಬ ಟೈಮೇ ಆಗುತ್ತೆ ಅಂತ ಹೇಳ್ಬೋದು. ಒಂದು ಕೆಲಸಕ್ಕೆ ಅಂತ ಬಂದಿಲ್ಲ, ಎರಡು ಮೂರು ಕೆಲಸ ತಲೇಲಿ ಇಟ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ದೀವಿ. But let me finger cross, ಎಲ್ಲ ಒಳ್ಳೆಯದಾಗತ್ತೆ ಅಂತ ನಂಬಿದ್ದೀನಿ. ಏನದು ದೊಡ್ಡ ಕೆಲಸ ಹೇಳಿ ಹೇಳಿ ಅಂತ ಸುಮಾರು ಜನ ಕಮೆಂಟಲ್ಲೂ ಹೇಳ್ತಿದ್ರಿ. ಕೆಲಸ ಯಾವುದೇ ಆಗಲಿ ಆಗಕ್ಕೆ ಮುಂಚೆ ಏನೂ ಹೇಳ್ಬಾರ್ದಂತೆ. ಸೊ ಹೇಳ್ತೀನಿ, ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್, ನಿಮಗೆ ಹೇಳ್ದೆ ನಾನು ಇನ್ಯಾರಿಗೆ ಹೇಳೋಕ್ಕಾಗುತ್ತೆ ಅಲ್ವಾ? So wait and watch.
Friends, time ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗ್ತಾ ಬಂತು. ಮನೆಗೆ ಬಂದು ಐದು ನಿಮಿಷ ರೆಸ್ಟ್ ಮಾಡಿಲ್ಲ ಆಯಿತಾ. ಪೋಟ್ಗೆಲ್ಲ ನೀರು ಹಾಕಿ, ನಾ ಸಂಜೆ ಟೈಮು ಕೂಡ ಬಾಗಿಲು ತೊಳೆಯುವಂಥದ್ದು ಅದು ನಿಮ್ಮೆಲ್ರಿಗೂ ಗೊತ್ತು. ಎಲ್ಲ ಬಾಗಿಲು ತೊಳೆದು ಕೆಲಸ ಮಾಡ್ತಾಯಿದ್ದೆ. ಸತೀಶ್ ಅರ್ಜೆಂಟಾಗಿ ಕಾಲ್ ಮಾಡಿದ್ರು, ನಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಂತೆ, ಅರ್ಜೆಂಟಾಗಿ ಬ್ಯಾಂಕ್ ಹತ್ರ ಬಾ ಅಂತ. ಓ ಗಾಡ್, ಈ ಉರಿ ಬಿಸಿಲಲ್ಲಿ ಈ ಕಡೆ ಕೆಲಸನೇ ಮಾಡ್ಲೋ, ಈ ಕಡೆ ರೆಸ್ಟೇ ಮಾಡ್ಲೋ, ಈ ಕಡೆ ಅವ್ರು ಕರ್ಕರ್ದಿದ್ದ ಕಡೆ ಹೋಗ್ಲೋ ಅನ್ನೋ ಥರ ಆಗ್ಬಿಟ್ಟಿದೆ. ಬಟ್ಟೆ ಮಾತ್ರ ಚೇಂಜ್ ಮಾಡಿ ಕೆಲಸ ಮಾಡ್ತಾಯಿದ್ದೆ, ಇಯರಿಂಗ್ ಏನು ಬಿಚ್ಚಿರಲಿಲ್ಲ. ಸೊ ಆಗಲೇ ಕಾಲ್ ಮಾಡಿದ್ರು. ಸೊ ಇವಾಗ ಫೈನಲಿ ಹೊರಟಿದ್ದೀನಿ. ನನ್ನ ಬಟ್ಟೆ ಎಲ್ಲ ನೀರಾಗಿದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಕೆಲಸ ಮಾಡ್ತಾಯಿದ್ದೆ ಅದೇ ಅವತಾರದಲ್ಲಿ ಇವಾಗ ಹೋಗ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಪೋರ್ಟಿಕೋ ಎಲ್ಲ ಒರೆಸ್ದೆ, ಅಂದರೆ ಮೀನ್ಸ್ ತೊಳೆದೆ. ಬಿಸಿಲಿದೆ ತುಂಬ, ಒಣ್ಕೊಳ್ಳುತ್ತೆ, ಏನು ಒರ್ಸೋಕ್ಕೋಗಿಲ್ಲ. ಬೇಗ ಹೋಗಿ ಆದರೆ ಬ್ಯಾಂಕ್ ಹತ್ರ ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ. Stay tune.
So finally ನಾನು ಬ್ಯಾಂಕ್ ಹತ್ರ ಬಂದೆ. ವಾಕಬಲ್ ಡಿಸ್ಟೆನ್ಸ್ ನಮ್ಮ ಮನೆಯಿಂದ. ಸೊ ಹಾಗಾಗಿ ನಾನು ನಡ್ಕೊಂಡೇ ಬಂದೆ. ನಡ್ಕೊಂಡು ಬಂದು ನಂದು ಏನಿದೆ ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ಬೇಕು ಅಂತ ಟೂ ಡೇಸ್ ಬ್ಯಾಕೇ ಬಂದು ಅಪ್ಲಿಕೇಶನ್ ಕೊಟ್ಟೋಗಿದ್ದೆ. ಅವರು ನನಗೆ ಇಮೇಲಲ್ಲಿ ಸೆಂಡ್ ಮಾಡ್ತೀನಿ ಅಂತ ಹೇಳಿದರು, ಬಟ್ ಸೆಂಡ್ ಮಾಡಲಿಲ್ಲ. ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಇದೆ, ನನಗೆ ಸೆಂಡ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಆಯಿತು ಮೇಡಮ್ ಅಂತ ಹೇಳಿದ್ರು. ಹಾಗಾಗಿ ಇಸ್ಕೊಂಡು ನಾನಿವಾಗ ಮತ್ತೆ ಸೈಬರ್ ಸೆಂಟರ್ಗೆ ಬಂದು ಅದನ್ನೆಲ್ಲ ಪಿ ಡಿ ಎಫ್ ಇದೆಲ್ಲ ಜೆರಾಕ್ಸ್ ಮಾಡಿಸ್ಕೊಂಡು ಹೋಗೋಣ, ಡೌನ್ಲೋಡ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಬಟ್ ಬರೋಷ್ಟರಲ್ಲಿ ಪಾಪ ಅವರು ಊಟಕ್ಕೆ ಹೋಗಿದ್ರು, ಒಂದು ಒನ್ ಅವರೇ ಕಾಯ್ದೆ ಅಂತಲೇ ಹೇಳ್ಬೋದು. ಸೊ ಅವರೆಲ್ಲ ಮಾಡೋರೆಲ್ಲ ಮಾಡ್ಕೋತಾಯಿದ್ರು. ಅಂದರೆ ಅವ್ರ ಪಾಸ್ವರ್ಡ್ ಗೊತ್ತಿರೋರು ರೆಗ್ಯುಲರಾಗಿ ಬರೋರು ಮಾಡ್ಕೋತಾರೆ. ನಾನು ರೆಗ್ಯುಲರಾಗಿ ಏನು ಬರಲ್ಲ, ಅಮಾವಾಸ್ಯೆಗೆ ಬಂದರೆ ಹುಣ್ಣಿಮೆಗೆ ಬರ್ತೀನಿ. ಹಾಗಾಗಿ ಮಾಡಿಕೊಂಡು ಮನೆಗೆ ಬರೋಷ್ಟರಲ್ಲಿ ನಿಜಕ್ಕೂ ತಲೆನೋವು ಸ್ಟಾರ್ಟ್ ಆಯಿತು. ಫಸ್ಟು ಈ ಜುಮ್ಕಾ ಬಿಚ್ಚಿಡೋಣ ಅಂತ ಹೇಳಿ ಜುಮ್ಕಾ ಬಿಚ್ಚಿಟ್ಟು ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಮಾಡಿ ಕೂತ್ಕೊಂಡು ನೆಮ್ಮದಿಯಾಗಿ ಕುಡಿಯೋಣ ಅಂದ್ಕೊಂಡೆ. ಬಟ್ ಅಷ್ಟರಲ್ಲಾಗಲೇ ಫೋರ್ ತರ್ಟಿ ಆಗೇ ಹೋಯಿತು. ನಿಜಕ್ಕೂ ನನಗೆ ಟೈಮ್ ಹೆಂಗಾಗ್ತಾಯಿದೆ ಅಂದರೆ, ಎಷ್ಟು ಬೇಗ ಒಂದಿನ ಮುಗೀತಪ್ಪ, ಇಷ್ಟೇನಾ ಇವತ್ತು ಮುಗ್ದೋಯ್ತಾ ಇವತ್ತಿನ ದಿನ ಅಂತ ಅನ್ಸೋಕ್ಕೆ ಫೀಲ್ ಆಗಿಬಿಟ್ಟಿದೆ. ಅಷ್ಟರಲ್ಲಿ ಫೋರ್ ತರ್ಟಿ ಆಯಿತು. ವ್ಯಾನ್ ಕೂಡ ಬಂತು, ಇವರಿಬ್ಬರು ಮಕ್ಕಳು ಕೂಡ ಬಂದರು. ಕೈಕಾಲು ಮುಖ ತೊಳೆದು ಅವ್ರಿಗೂ ಕೂಡ ಹಾಲು ಬಿಸ್ಕೆಟ್ ಎಲ್ಲ ಕೊಟ್ಟೆ. ಅವರು ಹಾಲೆಲ್ಲ ಕುಡ್ದಾದ್ಮೇಲೆ ಈ ಒಡೆದೋಗಿರೋ ಪಾಟೆಲ್ಲ ಇಟ್ಕೊಂಡು ಏನೋ ಮಾಡ್ತೀವಿ ಮಾಡ್ತೀವಿ ಅಂತ ಅವ್ರಿಗೂ ಒಂದು ಐದು ಹತ್ತು ನಿಮಿಷ ಫ್ರೀ ಬಿಡಬೇಕಲ್ವ. ಹಾಗಾಗಿ ಖಾಲಿ ಡಬ್ಬಗಳೆಲ್ಲ ಎತ್ಕೊಂಡು ಅದಕ್ಕೆ ಮಣ್ಣು ತುಂಬಿಸ್ಕೊಂಡು ಯಾವ್ಯಾವುದೋ ಗಿಡ, ಅದು ಶೋ ಗಿಡ ಮಮ್ಮಿ, ಈ ಗಿಡ ಮಮ್ಮಿ, ಆ ಗಿಡ ಮಮ್ಮಿ ಅಂದ್ಕೊಂಡು ಎಲ್ಲನೂ ಮಣ್ಣು ಹಾಕಿ ಮಣ್ಣು ಗಿಡ ನೆಟ್ಟು ಅವನ ಕೈಲಿ ನನ್ನ ಮಗನ ಕೈಲಿ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ. ಸೊ ಗಿಡಗಳೆಲ್ಲ ಅದು ಅದೇನು ಶೋ ಗಿಡ ಅಲ್ಲ, ಅದು ಎಲ್ಲಿ ಸಿಕ್ತೋ ಗೊತ್ತೂ ಇಲ್ಲ ಅದು ನನಗೆ. ಅವರಿಬ್ಬರೇ ಏನೋ ಮಾಡಿಕೊಂಡು ವಾಟ್ರ್ ಬಾಟ್ಲಿಗೆ ನೀರು ತುಂಬಿಸ್ಕೊಂಡು ತೂತು ಮಾಡಿಕೊಂಡು ಅದೇನೇನೋ ಮಾಡ್ತಾಯಿದ್ದಾನೆ. ಈ ಥರದ್ದೆಲ್ಲ ಇನೋವೇಟಿವ್ ಆಗಿ ಮಾಡು ಅಂದರೆ ಮಾಡ್ತಾನೆ. ಬಟ್ ಕುತ್ಕೊಂಡು ಓದು ಬರೀ ಅಂತಂದರೆ ಒಂಥರ ದುಃಖ ಬಂದ್ಬಿಡುತ್ತೆ ಅವನಿಗೆ. ಯಾಕಂದರೆ ಇನ್ನು ಟ್ವೆಂಟಿ ಡೇಸ್ ಇನ್ನು ಫಿಫ್ಟೀನ್ ಡೇಸ್ಗಾಗಲೇ ಪ್ರಿಪ್ರೇಟ್ರಿ ಎಲ್ಲ ಕಮೆನ್ಸ್ ಆಗುತ್ತೆ. ಸೊ ನನಗೆ ಆ ಟೆನ್ಷನ್, ಬಾ ಬಾ ಕುತ್ಕೊಂಡು ಬರೀ ಕುತ್ಕೊಂಡು ಬರೀ ಅಂತ ನಾನು ಹೇಳ್ತಾನೆ ಇದ್ದೆ. ಬಟ್ ಅವನು ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತ ನೀವೇ ನೋಡಿ. ಆಟ ಅವನಿಗೇನಿದ್ರು ಮೇಯ್ನ್ ಇವಾಗ ಫಸ್ಟು ಇರು ಮಮ್ಮಿ ಅದಕ್ಕೆಲ್ಲ ನೀರು ಹಾಕ್ಬಿಟ್ಟು ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದ್ದ.
ಹಾಯ್ ಫ್ರೆಂಡ್ಸ್, ಮತ್ತೆ ಸಂಜೆ welcome again. ಸಂಜೆ ಧೂಪ ಎಲ್ಲ ಹಚ್ಚಿ ದೀಪ ಹಚ್ಚಿ ಧೂಪ ಹಾಕಿ ಪೂಜೆ ಮಾಡಿದಂಥದ್ದು. ಸೊ ಸಂಜೆ ಪೂಜೆ ಎಲ್ಲ ಮುಗೀತು. ಸುಮಾರು ಜನ ನನಗೆ ಕಾಮನ್ ಆಗಿ ಕೇಳೋಂಥ ಕ್ವಶನ್, ನೈವೇದ್ಯಕ್ಕೆ ಹಾಲು ಇಟ್ಟಿರ್ತೀನಿ ಹಾಲು ಇಟ್ಟಿರ್ತೀನಿ ಅಂತ ಹೇಳ್ತೀರಾ, ಆ ಹಾಲನ್ನ ಏನು ಮಾಡ್ತೀರಾ ಅಂತ. ಸೊ ಆ ಹಾಲನ್ನ ಈ ಥರ ಪಾತ್ರೆಗೆ ಹಾಕಿ ಕಾಸಿ ಎಲ್ಲರೂ ಒಂದು ಒಂದು ಕಪ್ ಕುಡಿದು ಮಲ್ಗೋಂಥದ್ದು. ಸೊ ದೇವರ ಪ್ರಸಾದ ಅಂದಂಗೂ ಆಗುತ್ತೆ, ನೈವೇದ್ಯ ಸ್ವೀಕರಿಸ್ದಂಗೂ ಆಗುತ್ತೆ. ಸುಮ್ಮನೆ ಹೆಡ್ಡೇಕ್ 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 ಟೆನ್ಷನ್ಗೋ ಏನೋ ಗೊತ್ತಿಲ್ಲ. ಸೊ ಆ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್ಡ್. ಹೊಸ್ಲಿಗೆಲ್ಲ ದೀಪ ಹಚ್ಚಿದೆ, ಪೂಜೆ ಎಲ್ಲ ಆಯಿತು. ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಕುಡಿದೆ. ಅಷ್ಟರಲ್ಲಿ ನೀವು ನೋಡ್ತಾ ಇದ್ದೀರಾ, ಅವರು ಕೂಡ ಬಂದರು, ಅವ್ರಿಗೆ ಸ್ವಲ್ಪ ಹೊತ್ತು ಓದಿಸ್ತಾ ಇದ್ದು. ಸ್ನ್ಯಾಕ್ ಏನೂ ಮಾಡಿಲ್ಲ. ಟೈಮ್ ಬಂದು ಆರೂವರೆ ಕರೆಕ್ಟಾಗಿ ನೋಡಿ ನನ್ನ ಬ್ಯಾಕ್ಗ್ರೌಂಡ್. ಆದರೆ ಸೆಕೆ ಮಾತ್ರ ಅಬ್ಬಬ್ಬಬ್ಬ ಭಾಳ ಕೆಟ್ಟದಾಗಿದೆ. ಈವಾಗಲೇ ಹೀಗೆ ಇನ್ನೂ ಟೂ ತ್ರೀ ಮಂತ್ಸ್ ಹೆಂಗೆ ತಡ್ಕೊಳ್ಳೋದು ನಿಜಕ್ಕೂ ನಂಗೆ ಗೊತ್ತಿಲ್ಲ. ನಾನು ಹಿಂಗೆ ವೀಡಿಯೋ ಮಾತಾಡ್ಕೊಂಡು ಕುತ್ಕೊಂಡ್ರೆ ಅವಳು ಬರೆಯೋದೇ ಇಲ್ಲ, ನನ್ನನ್ನೇ ನೋಡ್ತಾ ಕುತ್ಕೋತಾಳೆ. ಅದಕ್ಕೆ ಈ ನಡುವೆ ಸಂಜೆ ಟೈಮ್ ಸ್ವಲ್ಪ ವೀಡಿಯೋ ಕಂಟಿನ್ಯೂ ಮಾಡೋದನ್ನ ನಿಲ್ಲಿಸಿದ್ದೀನಿ ಎಕ್ಸಾಮ್ ಮುಗಿಯೋ ತನಕ. I hope ನೀವೆಲ್ಲ ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದ್ರೂ ನಿಮಗೆ ತಂಬ್ಲೈನ್ ನೋಡಿದರೆ ಗೊತ್ತಿರುತ್ತೆ, ಸಿಸ್ ನೀವು ತಂಬ್ಲೈನ್ ಹಾಕಿರೋದೇನು, ನೀವು ಮಾತಾಡ್ತಾ ಇರೋದೇನು, ನೀವು ಬೆಳಗ್ಗೆಯಿಂದ ತೋರಿಸಿರೋದೇನು ಅಂತ ಕನ್ಫ್ಯೂಸ್ ಆಗಬೇಡಿ. ಅಟ್ ಲಾಸ್ಟ್ ನಾನು ಏನು ಹೇಳಬೇಕು, ನಾನು ಏನು ನಿಮಗೆಲ್ಲ ಕನ್ವೆ ಮಾಡಬೇಕು ಆ ಪಾಯಿಂಟ್ಗೆ ಬರ್ತೀನಿ. ವಿಕಾಸ್ ಟ್ಯೂಷನ್ಗೆ ಹೋದ. ನೈಟ್ ಊಟಕ್ಕೆ ಏನು ಮಾಡೋಣ ಅಂದರೆ ಬೆಳಗ್ಗೆದೇ ದೋಸೆ ಬ್ಯಾಟರ್ ಇದೆ, ಅದಕ್ಕೆ ಸ್ವಲ್ಪ ರವೆ ಮತ್ತು ಗೋಧಿ ಹಿಟ್ಟೆಲ್ಲ ಹಾಕಿ ಗೋಧಿ ದೋಸೆ ಅಥವಾ ರವೆ ದೋಸೆ ಏನಾದರೂ ಮಾಡ್ಕೊಳ್ಳೋಂಥದ್ದು. ಮಧ್ಯಾಹ್ನ ಹೆವಿ ಊಟ ಆಗಿರೋದ್ರಿಂದ ಲೈಟಾಗಿ ಏನಾದರೂ ತಿಂದರೆ ಸಾಕು ಅಂತ ಹೇಳಿದ್ದಾರೆ ಸತೀಶ್. ಸೊ ಹಾಗಾಗಿ ಎಲ್ಲ ಬೆಳಗ್ಗೆದೆಲ್ಲ ಹಂಗಂಗೆ ಇದೆ, ಮಧ್ಯಾಹ್ನ ಊಟ ಮಾಡಿಲ್ವಲ್ಲ. ಸೊ ಹಾಗಾಗಿ ಏನಪ್ಪ ಅಂತಂದರೆ ಸುಮಾರು ಜನನ ಇದು ಕಾಮನ್ ಕ್ವಶನ್ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೋಸ್ಟ್ ಒಂದು ವಿಡಿಯೋದಲ್ಲಾದರೂ ಒಂದು ಕ್ವಶನ್ ಇದ್ದೇ ಇರುತ್ತೆ, ಸಿಸ್ ನೀವು ಇಷ್ಟು ಗೋಲ್ಡ್ ಇಷ್ಟು ಸಿಲ್ವರ್ ಎಲ್ಲ ಪರ್ಚೇಸ್ ಮಾಡಿದ್ದೀರಾ, ನೀವು ಹೆಂಗೆ ಇದನ್ನೆಲ್ಲ ಪ್ರಿಸರ್ವ್ ಮಾಡ್ತೀರಾ, ಮನೇಲಿ ಹೆಂಗೆ ಇಟ್ಕೋತೀರಾ, ಪ್ಲೀಸ್ ನಮಗೂ ಹೇಳಿ, ಇದು ಒಂದು ಯೂಸ್ಫುಲ್ ಟಿಪ್ ಆಗುತ್ತೆ, ನಾವು ಅನ್ ಅನುಸರಿಸ್ತೀವಿ, ನಾವು ನಿಮ್ಮನ್ನು ಫಾಲೋ ಮಾಡ್ತಾಯಿದ್ದೀವಿ, ಸೊ ನಿಮ್ಮಿಂದ ನಮಗೊಂದು ಯೂಸ್ಫುಲ್ ಬೆನಿಫಿಟ್ ಟಿಪ್ ಹೇಳಿ ಟಿಪ್ ಹೇಳಿ ಅಂತ. ನಾನು ನಿಮ್ಮೆಲ್ರಿಗೂ ಹೇಳೋಷ್ಟು ದೊಡ್ಡೋಳಲ್ಲ, ಬಟ್ ಆದರೂ ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಚಿನ್ನನ ನಾನು ಆಗಲೇ ಹೇಳಿದಾಗೆ ಎಲ್ಲರೂ ಇನ್ವೆಸ್ಟ್ಮೆಂಟ್ ಅಂತಲೇ ಮಾಡಿಸಿಟ್ಟಿರ್ತಾರೆ. ನಮ್ಮ ಕಷ್ಟ ಕಾಲಕ್ಕಾಗುತ್ತೆ, ನಮ್ಮ ನೋವಿಗಾಗುತ್ತೆ, ನಮ್ಮ ದುಃಖಕ್ಕಾಗುತ್ತೆ, ಅಥವಾ ನಮ್ಮ ಎಮರ್ಜೆನ್ಸಿ ಏನೋ ಹಾಸ್ಪಿಟ್ಲಿಗೆ ಎಲ್ಲ ಟೈಮು ಕೈಯಲ್ಲಿ ಅಮೌಂಟ್ ಇರಲ್ಲ, ಎಲ್ಲ ಟೈಮು ದುಡ್ಡು ಇಟ್ಕೊಂಡು ಕೂತಿರೋಕ್ಕೂ ಆಗಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು, ಅನುಭವ ಆಗಿರುತ್ತೆ. ಸೊ ಹಾಗಿದ್ದಾಗ ನಾವು ಅದು ಅದು ನಾನು ಆಗಲೇ ಹೇಳಿದಾಗ ಹಿಂದಿನ ವ್ಲಾಗಲ್ಲಿ ಹೇಳಿದಾಗೆ ಇನ್ವೆಸ್ಟ್ಮೆಂಟ್ ಇದ್ದಾಗ ಸ್ವಲ್ಪ ಅಮೌಂಟೆಲ್ಲ ಕೂಡಿಟ್ಟು, ಒಂದು ಬಿಗ್ ಅಮೌಂಟ್ ಆಗೋ ತನಕ ಕೂಡಿಟ್ಟು, ಇಲ್ಲ ಸಣ್ಣ ಪುಟ್ಟದ್ದೇ ತೆಗೆದಿಟ್ರು ಅದು ನಾಳೆ ದಿನಕ್ಕೆ ಯೂಸ್ ಆಗುತ್ತೆ. ಸುಮಾರು ಜನ ಕೇಳಿದ್ದು ಅವ್ರಿಗೆ ಕಾಮನ್ ಕ್ವಶನ್ ಇದು, ನೀವು ಹೆಂಗೆ ಪ್ರಿಸರ್ವ್ ಮಾಡ್ತಾಯಿದ್ದೀರಾ ದಯವಿಟ್ಟು ಹೇಳಿ, ದಯವಿಟ್ಟು ಹಂಬಲ್ ರಿಕ್ವೆಸ್ಟ್ ಅಂತೆಲ್ಲ ಕೈ ಮುಗಿದೆಲ್ಲ ಎಮೋಜಿ ಕಳಿಸಿ ನನಗೆ ಕೇಳ್ತಾ ಇದ್ದೀರಾ. ಅಷ್ಟೊಂದೆಲ್ಲ ಬೇಡ. ನಾನು ನಾನು ಆಗಲೇ ಹೇಳಿದ್ದೆ ಹಿಂದಿನ ವ್ಲಾಗಲ್ಲಿ, ನಾನು ಮನೇಲಿ ಏನೂ ಇಟ್ಕೊಳ್ಳಲ್ಲ, ಯಾರೂ ಇಟ್ಕೊಳ್ಳಲ್ಲ. ಯಾಕಂದರೆ ಮನೇಲಿ ಯಾರೂ ಹೋಗೋರು ಬರೋರು ಇರ್ತಾರೆ, ಅಥವಾ ನಾವೆಲ್ಲರೂ ಹೋದಾಗ ಈ ಕಳ್ಳರು ಕದೀಮ್ರು, ನಮ್ಮ ಹಿಂದಿನ ವ್ಲಾಗಲ್ಲಿ ನೀವು ನೋಡಿದರೆ ಗೊತ್ತಿರುತ್ತೆ, ನಮ್ಮ ಮನೆಗೆ ಯಾವುದೋ ಹುಡುಗನ ಕಳಿಸಿ ಕ್ಯಾಮ್ರಾ ಹಾಳು ಮಾಡೋಕ್ಕೆ ದುರುದ್ದೇಶ ಇಟ್ಕೊಂಡು, ಕ್ಯಾಮ್ರಾ ಮುರಿದಾಕ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು, ಸಣ್ಣ ಮಗುನ ಯೂಸ್ ಮಾಡಿಕೊಂಡು, ಒಂದು ಎಂಟರಿಂದ ಒಂಬತ್ತು ವರ್ಷದ ಹುಡುಗನ ಯೂಸ್ ಮಾಡಿಕೊಂಡು ಈ ಥರದ್ದೆಲ್ಲ ನಡೀತಾ ಇರುತ್ತೆ. ನಮ್ಮ ಮನೇಲಿ ಅಂತಲ್ಲ, ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ನಡೀತಾ ಇರುತ್ತೆ. ಫಸ್ಟ್ ಆಫ್ ಆಲ್ ನಾನು ಹೇಳಬೇಕು ಅಂದರೆ, ನಮ್ಮ ಮನೆ ಹತ್ರ ಇರೋದೆಲ್ಲ ಅಕ್ಕಪಕ್ಕ ಎಲ್ಲ ಇರೋರೆಲ್ಲ ಅಸೂಯೆ ಜನಗಳು, ಬೆಳೆದ್ರೆ ಬೆಳವಣಿಗೆ ನೋಡಿ ಸಹಿಸದೇ ಇರೋಂಥ ಜನಗಳು, ಕರಗ್ತಾರೆ ಅಂತಾರಲ್ವ, ಅಂದರೆ ಕೊರಗ್ತಾರೆ, ಓ ಹಿಂಗಿದ್ದಾರೆ ಇವತ್ತು ಇವ್ರು ಇಲ್ಲಿ ಹೋದ್ರು, ಇವ್ರು ಈ ಥರ ಬಟ್ಟೆ ಹಾಕ್ಕೊಂಡ್ರು, ಈ ಥರ ಅಸೂಯೆ ತುಂಬಿರೋಂಥ ಜನಗಳು ನನ್ನ ನಡುವೆ ನನ್ನ ಸುತ್ತಮುತ್ತ ಇರೋಂಥವ್ರು ಎಲ್ಲರ ಹತ್ರನೂ ಇರ್ತಾರೆ, ಅದು ನನಗೆ ಗೊತ್ತು. ಅಂಥವ್ರ ಹತ್ರ ನಾವು ಹೆಂಗಿರಬೇಕು ಅಂದರೆ ಮೈಯೆಲ್ಲ ಕಣ್ಣಾಗಿದ್ರೂ ಅದು ಸಾಲೋದಿಲ್ಲ. ಸೊ ಅದಕ್ಕೋಸ್ಕರ ಲಾಕರ್ ಅಂತ ಇರುತ್ತೆ ಬ್ಯಾಂಕಲ್ಲಿ. ಇದ್ರ ಬಗ್ಗೆ ಎಲ್ಲ ನೀವು ಇನ್ಫಾರ್ಮೇಷನ್ ಕೊಡಬೇಡಿ ದಯವಿಟ್ಟು ಅಂತ ಕೇಳ್ತೀರಾ, ಇದು ತಪ್ಪಲ್ಲ ಗಾಯ್ಸ್. ನಾನು ಹೇಳ್ತಾ ಇರೋದು, ನಾನು ಹಿಂದಿನ ವ್ಲಾಗ್ ಸುಮಾರು ಒಂದು ಟು ತ್ರೀ ಮಂತ್ಸ್ ಬ್ಯಾಕೇ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಆವಾಗಲೂ ನಂಗೆ ಇದೇ ಥರ ಕಮೆಂಟ್ ಬಂದಿತ್ತು, ಅದ್ರ ಬಗ್ಗೆ ಮಾತಾಡಬೇಡಿ ಮಾತಾಡಬೇಡಿ. ಅದೇನು ಅದೇನು ಮಹಾ ಅಪರಾಧ ಅಲ್ಲ, ಅದು ಯೂಸ್ಫುಲ್ ಆಗುತ್ತೆ ನಿಮಗೆ. ಎಸ್, ನಾನು ಹೇಳ್ಕೊತೀನಿ, ನಾನು ಮನೇಲಿ ಏನೂ ಇಟ್ಕೊಳ್ಳಲ್ಲ, ನಾನು ಎಲ್ಲನೂ ಲಾಕರಲ್ಲೇ ಇಡೋದು. ಬ್ಯಾಂಕ್ ಲಾಕರ್, ಅದು ಸೇಫ್ಟಿ ಲಾಕರ್ ಅಂತ ಸಿಗುತ್ತೆ. ಅದಕ್ಕೆ ನಾನು ತೊಗೊಂಡಾಗ fifteen years back twenty five thousand ಅಮೌಂಟ್ನ ಪೇ ಮಾಡಿ ಪರ್ಚೇಸ್ ಮಾಡಿದಂಥದ್ದು. ಒಂದು ಒರಿಜಿನಲ್ ಕೀ ಸೆಟ್ ನಮಗೆ ಕೊಡ್ತಾರೆ, ಒಂದು original key set bank manager ಹತ್ರ ಇರ್ ಇಟ್ಕೋತಾರೆ. ನಮಗೇನಾದರೂ ಏನಾದರೂ ಐಟಮ್ಸ್ ಬೇಕು, ಇಲ್ಲ ನಾವು ಫಂಕ್ಷನ್ಗೆ ಹೋಗಬೇಕು, ಇಂಥ ಟೈಮಲ್ಲಿ ಎಲ್ಲರೂ ಬಂದಾಗ ಅದನ್ನು ಲಾಕ್ ಹಾಕಿ ಒಟ್ಟಿಗೆ ಕೀ ಹಾಕಿ ಒಟ್ಟಿಗೆ ಓಪನ್ ಮಾಡೋಂಥದ್ದು. ಅವರಿಗೂ ಗೊತ್ತಿರಲ್ಲ, ನಮಗೂ ಗೊತ್ತಿರಲ್ಲ. ಒಂದು ಸಿಂಗಲ್ ಕೀ ತೊಗೊಂಡೋದ್ರೂ ಏನೂ ಆಗಲ್ಲ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಡಿ ಕೊಡಬೇಡಿ ಅಂತಲೂ ಸುಮಾರು ನನಗೆ ಕಮೆಂಟ್ಸ್ ಬಂದಿತ್ತು ಆ ವಿಡಿಯೋ ಮಾಡಿದಾಗ. ಯಾಕೆ ಅಂತ ನಂಗೆ ಗೊತ್ತಿಲ್ಲ.
ನಾವು ಚಿನ್ನನ ಲಾಕರಲ್ಲಿ ಇಟ್ಟಿರ್ತೀವಿ ಅಂದರೆ ಅದು ನಮ್ಮ ಸೇಫ್ಟಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಲ್ಲಿ ಏನಾದರೂ ತಪ್ಪಿದರೆ ಏನು ಯಾವ ರೀತಿ ತಪ್ಪು ಅಂತ ನಂಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ನಿಮಗೆ ಗೊತ್ತಿದ್ದರೆ ಕ್ಲಿಯರಾಗಿ ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಇಲ್ಲ ಇನ್ಸ್ಟಾದಲ್ಲಿ ಬಂದು ಡಿ ಎಮ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಬೇಕಿದ್ದರೆ ಲಾಕರ್ ಫೆಸಿಲಿಟಿ ಸಿಗುತ್ತೆ ನಿಯರ್ ಬೈ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಬ್ಯಾಂಕ್ ಇದ್ದರೆ ವಿಸಿಟ್ ಮಾಡಿ. ರೇಟ್ ಸ್ವಲ್ಪ ಆ ಕಡೆ ಈ ಕಡೆ ಇರ್ಬೋದು, ಬಟ್ ಅದು ನಿಮ್ಮ ಅಕೌಂಟ್ಗೆ ಅಮೌಂಟ್ ಆ್ಯಡ್ ಆನ್ ಆಗೋದಿಲ್ಲ. ನೀವು ಲಾಕರ್ ಬೇಡ, ನಾವು ಮನೆ ಎಕ್ಸ್ಚೇಂಜ್ ಮಾಡ್ತಾಯಿದ್ದೀವಿ, ಇಲ್ಲ ನಮಗೆ ಟ್ರಾನ್ಸ್ಫರ್ ಆಯಿತು ಬೇರೆ ಊರಿಗೆ, ನಾವು ಈ ಏರಿಯಾ ಬಿಟ್ಟು ಬೇರೆ ಏರಿಯಾಗೆ ಹೋಗ್ತಾಯಿದ್ದೀವಿ ಅಂತೆಲ್ಲ ಏನಾದರೂ ಅಂದಾಗ ಅದಕ್ಕೆ ಒಂದು ಅಪ್ಲಿಕೇಶನ್ ಅಂತ ಕೊಟ್ಟು ಆ ಲಾಕರ್ ಫೆಸಿಲಿಟೀಸ್ನ ಕ್ಯಾನ್ಸಲ್ ಮಾಡಿದ್ರೆ ಆವಾಗ ಏನು ನೀವು ಡೆಪಾಸಿಟ್ ಅಮೌಂಟ್ ಕಟ್ಟಿ ಲಾಕರ್ನ ಪರ್ಚೇಸ್ ಮಾಡಿರ್ತೀರೋ ಆ ಅಮೌಂಟು ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿ ತನಕ ಅದಕ್ಕೆ ನಾನು ಇಪ್ಪತ್ತೈದು ಸಾವಿರ ಇಟ್ಟಿದ್ದೀನಿ, ಅದಕ್ಕೆ ಬಡ್ಡಿ ಆನ್ ಬಡ್ಡಿ ಬರುತ್ತೆ, ಬ್ಯಾಂಕಿಂದ ಬಡ್ಡಿ ದುಡ್ಡು ಕೊಡ್ತಾರೆ, ನೋ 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 ನೋ, ಅದೆಲ್ಲ ಸುಳ್ಳು, ಆ ಥರದ್ದೆಲ್ಲ ಏನೂ ನಡೆಯೋಲ್ಲ. ಸೊ ನಿಮಗೆ ಹೇಳೋಂಥದ್ದೆಲ್ಲ ಹೇಳಿದ್ದೀನಿ. ನಾನು ಮನೇಲಿ ಇಟ್ಕೊಳ್ಳಲ್ಲ, ಏನೇ ಐಟಮ್ಸ್ ಇದ್ದರೂ ಸಣ್ಣ ಪುಟ್ಟದ್ದೇನಾದರೂ ಇಟ್ಕೋತೀನಿ, ಡೈಲಿ ವೇರ್ ಇಯರಿಂಗ್ಸ್ ಆ ಥರದ್ದೇನಾದರೂ. ಮಿಕ್ಕಿದ್ದೆಲ್ಲ ನಾನು bank is a safe, so near by ನಮ್ಮ ಮನೆ ಹತ್ರ ಇರೋಂಥ ಯಾವ ಬ್ಯಾಂಕ್ ಇರುತ್ತೋ ಆ ಬ್ಯಾಂಕಲ್ಲಿ ನಾನು ಲಾಕರ್ ತೊಗೊಂಡಿದ್ದೀನಿ, ಅಲ್ಲಿ ಇಟ್ಕೋತೀನಿ. I hope ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತ ಅನಿಸಿದರೆ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ, thank you for watching, keep supporting me. Tata, bye, see you, love you ಜಾಸ್ತಿ. ಬಾಯ್ ಗಾಯ್ಸ. ನೈಟ್ ಊಟಕ್ಕೆ ಹೇಳದ್ನಲ್ಲಾಗಲೇ ಗೋಧಿ ಅಥವಾ ರವೆ ದೋಸೆ ಮಾಡೋಂಥದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಕಮಿಂಗ್ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, Didi Swetha signing off. Tata, bye bye, see you, love you, love you, love you, lots of love.